ರಿಪಬ್ಲಿಕ್ ಕನ್ನಡದಲ್ಲಿ BY Vijayendra exclusive ಸಂದರ್ಶನ. ವಾಲ್ಮೀಕಿ ಹಗರಣವನ್ನ ಭೇದಿಸಿದ್ದಕ್ಕೆ ರಿಪಬ್ಲಿಕ್ ಕನ್ನಡಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ವಿಜಯೇಂದ್ರ. ರಿಪಬ್ಲಿಕ್ ಕನ್ನಡಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದ BY Vijayendra ಸರ್ಕಾರದ ವಿರುದ್ಧ ಮತ್ತೆ ಹಗರಣದ ಆರೋಪವನ್ನ ಮಾಡಿದ ಬಿವೈವಿ ಸಿಎಂಗೆ ಗೊತ್ತಿಲ್ಲದೆ ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಗೋದಕ್ಕೆ ಸಾಧ್ಯವೇ ಇಲ್ಲ. ರಾಜ್ಯದ ಖಜಾನೆ ಕಾಸು ಬೇರೆ ರಾಜ್ಯದ ಚುನಾವಣೆಗೆ ಬಳಕೆ ಆಗ್ತಾ ಇದೆ, ಆಗಿತ್ತು. ಮುಖ್ಯಮಂತ್ರಿಗೆ ಗೊತ್ತಿಲ್ಲದೆ ಈ ಹಣ ದುರ್ಬಳಕೆ ಆಗೋದಕ್ಕೆ ಹೇಗೆ ಸಾಧ್ಯ? ವಾಲ್ಮೀಕಿ ನಿಗಮದಲ್ಲಿ ಭ್ರಷ್ಟಾಚಾರದ ಬಗ್ಗೆ ವಿಜಯೇಂದ್ರ ಬಾಂಬ್ ಸಿಡಿಸಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಈ ವಿಚಾರ ಮೊದಲೇ ತಿಳಿದಿತ್ತು ಅಂತೇಳಿ ರಿಪಬ್ಲಿಕ್ ಕನ್ನಡದ ಸಂದರ್ಶನದಲ್ಲಿ ಮಾತಾಡಿದ್ದಾರೆ.
ಪಾರ್ಟಿ ಬೀದಿಗಿಳಿದು ಹೋರಾಟವನ್ನು ಪ್ರಾರಂಭ ಮಾಡಿದೆ. ಖಂಡಿತ ಇದೆ. ವಿರೋಧ ಪಕ್ಷದ ಕರ್ತವ್ಯ ಏನಿದೆ, ತಮ್ಮದು ಕೂಡ ಕರ್ತವ್ಯ ಇದೆ. ಯಾಕಂತ ತಾವು ಮಾಧ್ಯಮ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದ ನಾಲ್ಕನೇ ಒಂದು ಅಂಗ ಇದು. ಹಾಗಾಗಿ ನಿಮ್ದು ಜವಾಬ್ದಾರಿ ಇದೆ. ನೀವು ಕೂಡ ಅದನ್ನ ಬಹಳ ಯಶಸ್ವಿಯಾಗಿ ಅದನ್ನ ನಿರ್ವಹಿಸಿದ್ರೆ ಅದಕ್ಕೆ ನಾನು ಶ್ಲಾಘನೆ ಮಾಡ್ತೇನೆ. ಜನರು ಪಾಪ ನಮ್ಮನ್ನು ನಂಬಿರ್ಲಿಲ್ಲ, ಆದ್ರೆ ಇವತ್ತು ಅರ್ಥ ಆಗ್ತಾ ಇದೆ ಎಲ್ಲಾ ವಿಚಾರದಲ್ಲಿ. ನೋಡಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಬ್ಬ ಸಚಿವರ ಆದೇಶ ಇಲ್ದೇನೆ ನೂರಾರು ಕೋಟಿ ರೂಪಾಯಿ ಪಕ್ಕದ ತೆಲಂಗಾಣ ರಾಜ್ಯಕ್ಕೆ ಕಳಿಸಿ ಅಲ್ಲಿ ಹಲವಾರು ಅಕೌಂಟ್ಗಳನ್ನು ಓಪನ್ ಮಾಡಿ, ಫೇಕ್ ಅಕೌಂಟ್ಸ್ಗಳನ್ನು ಓಪನ್ ಮಾಡಿ ಆ ಹಣವನ್ನ ಡ್ರಾ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ದುರುಪಯೋಗ ಪಡಿಸಿಕೊಂಡ್ರು. ನನ್ನ ಪ್ರಶ್ನೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಬ್ಬ ಹಣಕಾಸಿನ ಸಚಿವರು ಸಹ ಹೌದು ಮುಖ್ಯಮಂತ್ರಿಗಳು, ಹಣಕಾಸಿನ ಇಲಾಖೆಯ ಅನುಮತಿ ಇಲ್ದೇನೆ ನೂರಾರು ಕೋಟಿ ರೂಪಾಯಿಗಳು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹೊರ ರಾಜ್ಯಕ್ಕೆ ಹೋಗಕ್ ಸಾಧ್ಯನೇ ಇರಲಿಲ್ಲ. ಇದು ಮೊದಲನೇ ವಿಚಾರ. ಪಾರ್ಟಿ ಬೀದಿಗಿಳಿದು ಹೋರಾಟವನ್ನು ಪ್ರಾರಂಭ ಮಾಡಿದೆ. ಖಂಡಿತ ಇದೆ. ವಿರೋಧ ಪಕ್ಷದ ಕರ್ತವ್ಯ ಏನಿದೆ, ತಮ್ಮದು ಕೂಡ ಕರ್ತವ್ಯ ಇದೆ. ಯಾಕಂತ ತಾವು ಮಾಧ್ಯಮ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದ ನಾಲ್ಕನೇ ಒಂದು ಅಂಗ ಇದು. ಹಾಗಾಗಿ ನಿಮ್ದು ಜವಾಬ್ದಾರಿ ಇದೆ. ನೀವು ಕೂಡ ಅದನ್ನ ಬಹಳ ಯಶಸ್ವಿಯಾಗಿ ಅದನ್ನ ನಿರ್ವಹಿಸಿದ್ರೆ ಅದಕ್ಕೆ ನಾನು ಶ್ಲಾಘನೆ ಮಾಡ್ತೇನೆ. ಜನರು ಪಾಪ ನಮ್ಮನ್ನು ನಂಬಿರ್ಲಿಲ್ಲ, ಆದ್ರೆ ಇವತ್ತು ಅರ್ಥ ಆಗ್ತಾ ಇದೆ ಎಲ್ಲಾ ವಿಚಾರದಲ್ಲಿ. ನೋಡಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಬ್ಬ ಸಚಿವರ ಆದೇಶ ಇಲ್ದೇನೆ ನೂರಾರು ಕೋಟಿ ರೂಪಾಯಿ ಪಕ್ಕದ ತೆಲಂಗಾಣ ರಾಜ್ಯಕ್ಕೆ ಕಳಿಸಿ ಅಲ್ಲಿ ಹಲವಾರು ಅಕೌಂಟ್ಗಳನ್ನು ಓಪನ್ ಮಾಡಿ, ಫೇಕ್ ಅಕೌಂಟ್ಸ್ಗಳನ್ನು ಓಪನ್ ಮಾಡಿ ಆ ಹಣವನ್ನ ಡ್ರಾ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ದುರುಪಯೋಗ ಪಡಿಸಿಕೊಂಡ್ರು. ನನ್ನ ಪ್ರಶ್ನೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಬ್ಬ ಹಣಕಾಸಿನ ಸಚಿವರು ಸಹ ಹೌದು ಮುಖ್ಯಮಂತ್ರಿಗಳು, ಹಣಕಾಸಿನ ಇಲಾಖೆಯ ಅನುಮತಿ ಇಲ್ದೇನೆ ನೂರಾರು ಕೋಟಿ ರೂಪಾಯಿಗಳು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹೊರ ರಾಜ್ಯಕ್ಕೆ ಹೋಗಕ್ ಸಾಧ್ಯನೇ ಇರಲಿಲ್ಲ. ಇದು ಮೊದಲನೇ ವಿಚಾರ. ಪಾರ್ಟಿ ಬೀದಿಗಿಳಿದು ಹೋರಾಟವನ್ನು ಪ್ರಾರಂಭ ಮಾಡಿದೆ. ಖಂಡಿತ ಇದೆ. ವಿರೋಧ ಪಕ್ಷದ ಕರ್ತವ್ಯ ಏನಿದೆ, ತಮ್ಮದು ಕೂಡ ಕರ್ತವ್ಯ ಇದೆ. ಯಾಕಂತ ತಾವು ಮಾಧ್ಯಮ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದ ನಾಲ್ಕನೇ ಒಂದು ಅಂಗ ಇದು. ಹಾಗಾಗಿ ನಿಮ್ದು ಜವಾಬ್ದಾರಿ ಇದೆ. ನೀವು ಕೂಡ ಅದನ್ನ ಬಹಳ ಯಶಸ್ವಿಯಾಗಿ ಅದನ್ನ ನಿರ್ವಹಿಸಿದ್ರೆ ಅದಕ್ಕೆ ನಾನು ಶ್ಲಾಘನೆ ಮಾಡ್ತೇನೆ. ಜನರು ಪಾಪ ನಮ್ಮನ್ನು ನಂಬಿರ್ಲಿಲ್ಲ, ಆದ್ರೆ ಇವತ್ತು ಅರ್ಥ ಆಗ್ತಾ ಇದೆ ಎಲ್ಲಾ ವಿಚಾರದಲ್ಲಿ ನೋಡಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಬ್ಬ ಸಚಿವರ ಆದೇಶ.
ರಿಪಬ್ಲಿಕ್ ಕನ್ನಡದಲ್ಲಿ BY Vijayendra exclusive ಸಂದರ್ಶನ. ವಾಲ್ಮೀಕಿ ಹಗರಣವನ್ನ ಭೇದಿಸಿದ್ದಕ್ಕೆ ರಿಪಬ್ಲಿಕ್ ಕನ್ನಡಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ವಿಜಯೇಂದ್ರ. ರಿಪಬ್ಲಿಕ್ ಕನ್ನಡಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದ BY Vijayendra ಸರ್ಕಾರದ ವಿರುದ್ಧ ಮತ್ತೆ ಹಗರಣದ ಆರೋಪವನ್ನ ಮಾಡಿದ ಬಿವೈವಿ ಸಿಎಂಗೆ ಗೊತ್ತಿಲ್ಲದೆ ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಗೋದಕ್ಕೆ ಸಾಧ್ಯವೇ ಇಲ್ಲ. ರಾಜ್ಯದ ಖಜಾನೆ ಕಾಸು ಬೇರೆ ರಾಜ್ಯದ ಚುನಾವಣೆಗೆ ಬಳಕೆ ಆಗ್ತಾ ಇದೆ, ಆಗಿತ್ತು. ಮುಖ್ಯಮಂತ್ರಿಗೆ ಗೊತ್ತಿಲ್ಲದೆ ಈ ಹಣ ದುರ್ಬಳಕೆ ಆಗೋದಕ್ಕೆ ಹೇಗೆ ಸಾಧ್ಯ? ವಾಲ್ಮೀಕಿ ನಿಗಮದಲ್ಲಿ ಭ್ರಷ್ಟಾಚಾರದ ಬಗ್ಗೆ ವಿಜಯೇಂದ್ರ ಬಾಂಬ್ ಸಿಡಿಸಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಈ ವಿಚಾರ ಮೊದಲೇ ತಿಳಿದಿತ್ತು ಅಂತೇಳಿ ರಿಪಬ್ಲಿಕ್ ಕನ್ನಡದ ಸಂದರ್ಶನದಲ್ಲಿ ಮಾತಾಡಿದ್ದಾರೆ.
ಪಾರ್ಟಿ ಬೀದಿಗಿಳಿದು ಹೋರಾಟವನ್ನು ಪ್ರಾರಂಭ ಮಾಡಿದೆ. ಖಂಡಿತ ಇದೆ. ವಿರೋಧ ಪಕ್ಷದ ಕರ್ತವ್ಯ ಏನಿದೆ, ತಮ್ದು ಕೂಡ ಕರ್ತವ್ಯ ಇದೆ. ಯಾಕಂತ ತಾವು ಮಾಧ್ಯಮ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದ ನಾಲ್ಕನೇ ಒಂದು ಅಂಗ ಇದು. ಹಾಗಾಗಿ ನಿಮ್ದು ಜವಾಬ್ದಾರಿ ಇದೆ. ನೀವು ಕೂಡ ಅದನ್ನ ಬಹಳ ಯಶಸ್ವಿಯಾಗಿ ಅದನ್ನ ನಿರ್ವಹಿಸಿದ್ರೆ ಅದಕ್ಕೆ ನಾನು ಶ್ಲಾಘನೆ ಮಾಡ್ತೇನೆ. ಜನರು ಪಾಪ ನಮ್ಮನ್ನು ನಂಬಿರ್ಲಿಲ್ಲ, ಆದ್ರೆ ಇವತ್ತು ಅರ್ಥ ಆಗ್ತಾ ಇದೆ ಎಲ್ಲಾ ವಿಚಾರದಲ್ಲಿ. ನೋಡಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಬ್ಬ ಸಚಿವರ ಆದೇಶ ಇಲ್ದೇನೆ ನೂರಾರು ಕೋಟಿ ರೂಪಾಯಿ ಪಕ್ಕದ ತೆಲಂಗಾಣ ರಾಜ್ಯಕ್ಕೆ ಕಳಿಸಿ ಅಲ್ಲಿ ಹಲವಾರು ಅಕೌಂಟ್ಗಳನ್ನು ಓಪನ್ ಮಾಡಿ, ಫೇಕ್ ಅಕೌಂಟ್ಸ್ಗಳನ್ನು ಓಪನ್ ಮಾಡಿ ಆ ಹಣವನ್ನ ಡ್ರಾ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ದುರುಪಯೋಗ ಪಡಿಸಿಕೊಂಡ್ರು. ನನ್ನ ಪ್ರಶ್ನೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಬ್ಬ ಹಣಕಾಸಿನ ಸಚಿವರು ಸಹ ಹೌದು, ಮುಖ್ಯಮಂತ್ರಿಗಳು ಹಣಕಾಸಿನ ಇಲಾಖೆಯ ಅನುಮತಿ ಇಲ್ದೇನೆ ನೂರಾರು ಕೋಟಿ ರೂಪಾಯಿಗಳು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹೊರ ರಾಜ್ಯಕ್ಕೆ ಹೋಗಕ್ ಸಾಧ್ಯನೇ ಇರಲಿಲ್ಲ. ಇದು ಮೊದಲನೇ ವಿಚಾರ. ಪಾರ್ಟಿ ಬೀದಿಗಿಳಿದು ಹೋರಾಟವನ್ನು ಪ್ರಾರಂಭ ಮಾಡಿದೆ. ಖಂಡಿತ ಇದೆ. ವಿರೋಧ ಪಕ್ಷದ ಕರ್ತವ್ಯ ಏನಿದೆ, ತಮ್ದು ಕೂಡ ಕರ್ತವ್ಯ ಇದೆ. ಯಾಕಂತ ತಾವು ಮಾಧ್ಯಮ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದ ನಾಲ್ಕನೇ ಒಂದು ಅಂಗ ಇದು. ಹಾಗಾಗಿ ನಿಮ್ದು ಜವಾಬ್ದಾರಿ ಇದೆ. ನೀವು ಕೂಡ ಅದನ್ನ ಬಹಳ ಯಶಸ್ವಿಯಾಗಿ ಅದನ್ನ ನಿರ್ವಹಿಸಿದ್ರೆ ಅದಕ್ಕೆ ನಾನು ಶ್ಲಾಘನೆ ಮಾಡ್ತೇನೆ. ಜನರು ಪಾಪ ನಮ್ಮನ್ನು ನಂಬಿರ್ಲಿಲ್ಲ, ಆದ್ರೆ ಇವತ್ತು ಅರ್ಥ ಆಗ್ತಾ ಇದೆ ಎಲ್ಲಾ ವಿಚಾರದಲ್ಲಿ. ನೋಡಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಬ್ಬ ಸಚಿವರ ಆದೇಶ ಇಲ್ದೇನೆ ನೂರಾರು ಕೋಟಿ ರೂಪಾಯಿ ಪಕ್ಕದ ತೆಲಂಗಾಣ ರಾಜ್ಯಕ್ಕೆ ಕಳಿಸಿ ಅಲ್ಲಿ ಹಲವಾರು ಅಕೌಂಟ್ಗಳನ್ನು ಓಪನ್ ಮಾಡಿ, ಫೇಕ್ ಅಕೌಂಟ್ಸ್ಗಳನ್ನು ಓಪನ್ ಮಾಡಿ ಆ ಹಣವನ್ನ ಡ್ರಾ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ದುರುಪಯೋಗ ಪಡಿಸಿಕೊಂಡ್ರು. ನನ್ನ ಪ್ರಶ್ನೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಬ್ಬ ಹಣಕಾಸಿನ ಸಚಿವರು ಸಹ ಹೌದು, ಮುಖ್ಯಮಂತ್ರಿಗಳು ಹಣಕಾಸಿನ ಇಲಾಖೆಯ ಅನುಮತಿ ಇಲ್ದೇನೆ ನೂರಾರು ಕೋಟಿ ರೂಪಾಯಿಗಳು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹೊರ ರಾಜ್ಯಕ್ಕೆ ಹೋಗಕ್ ಸಾಧ್ಯನೇ ಇರಲಿಲ್ಲ. ಇದು ಮೊದಲನೇ ವಿಚಾರ. ಪಾರ್ಟಿ ಬೀದಿಗಿಳಿದು ಹೋರಾಟವನ್ನು ಪ್ರಾರಂಭ ಮಾಡಿದೆ. ಖಂಡಿತ ಇದೆ. ವಿರೋಧ ಪಕ್ಷದ ಕರ್ತವ್ಯ ಏನಿದೆ, ತಮ್ದು ಕೂಡ ಕರ್ತವ್ಯ ಇದೆ. ಯಾಕಂತ ತಾವು ಮಾಧ್ಯಮ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದ ನಾಲ್ಕನೇ ಒಂದು ಅಂಗ ಇದು. ಹಾಗಾಗಿ ನಿಮ್ದು ಜವಾಬ್ದಾರಿ ಇದೆ. ನೀವು ಕೂಡ ಅದನ್ನ ಬಹಳ ಯಶಸ್ವಿಯಾಗಿ ಅದನ್ನ ನಿರ್ವಹಿಸಿದ್ರೆ ಅದಕ್ಕೆ ನಾನು ಶ್ಲಾಘನೆ ಮಾಡ್ತೇನೆ. ಜನರು ಪಾಪ ನಮ್ಮನ್ನು ನಂಬಿರ್ಲಿಲ್ಲ, ಆದ್ರೆ ಇವತ್ತು ಅರ್ಥ ಆಗ್ತಾ ಇದೆ ಎಲ್ಲಾ ವಿಚಾರದಲ್ಲಿ. ನೋಡಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಬ್ಬ ಸಚಿವರ ಆದೇಶ.
ರಿಪಬ್ಲಿಕ್ ಕನ್ನಡದಲ್ಲಿ BY Vijayendra exclusive ಸಂದರ್ಶನ. ವಾಲ್ಮೀಕಿ ಹಗರಣವನ್ನ ಭೇದಿಸಿದ್ದಕ್ಕೆ ರಿಪಬ್ಲಿಕ್ ಕನ್ನಡಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ವಿಜಯೇಂದ್ರ. ರಿಪಬ್ಲಿಕ್ ಕನ್ನಡಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದ BY Vijayendra ಸರ್ಕಾರದ ವಿರುದ್ಧ ಮತ್ತೆ ಹಗರಣದ ಆರೋಪವನ್ನ ಮಾಡಿದ ಬಿವೈವಿ ಸಿಎಂಗೆ ಗೊತ್ತಿಲ್ಲದೆ ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಗೋದಕ್ಕೆ ಸಾಧ್ಯವೇ ಇಲ್ಲ. ರಾಜ್ಯದ ಖಜಾನೆ ಕಾಸು ಬೇರೆ ರಾಜ್ಯದ ಚುನಾವಣೆಗೆ ಬಳಕೆ ಆಗ್ತಾ ಇದೆ, ಆಗಿತ್ತು. ಮುಖ್ಯಮಂತ್ರಿಗೆ ಗೊತ್ತಿಲ್ಲದೆ ಈ ಹಣ ದುರ್ಬಳಕೆ ಆಗೋದಕ್ಕೆ ಹೇಗೆ ಸಾಧ್ಯ? ವಾಲ್ಮೀಕಿ ನಿಗಮದಲ್ಲಿ ಭ್ರಷ್ಟಾಚಾರದ ಬಗ್ಗೆ ವಿಜಯೇಂದ್ರ ಬಾಂಬ್ ಸಿಡಿಸಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಈ ವಿಚಾರ ಮೊದಲೇ ತಿಳಿದಿತ್ತು ಅಂತೇಳಿ ರಿಪಬ್ಲಿಕ್ ಕನ್ನಡದ ಸಂದರ್ಶನದಲ್ಲಿ ಮಾತಾಡಿದ್ದಾರೆ.
ಪಾರ್ಟಿ ಬೀದಿಗಿಳಿದು ಹೋರಾಟವನ್ನು ಪ್ರಾರಂಭ ಮಾಡಿದೆ. ಖಂಡಿತ ಇದೆ, ವಿರೋಧ ಪಕ್ಷದ ಕರ್ತವ್ಯ ಏನಿದೆ, ತಮ್ದು ಕೂಡ ಕರ್ತವ್ಯ ಇದೆ. ಯಾಕಂತ ತಾವು ಮಾಧ್ಯಮ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದ ನಾಲ್ಕನೇ ಒಂದು ಅಂಗ ಇದು. ಹಾಗಾಗಿ ನಿಮ್ದು ಜವಾಬ್ದಾರಿ ಇದೆ. ನೀವು ಕೂಡ ಅದನ್ನ ಬಹಳ ಯಶಸ್ವಿಯಾಗಿ ಅದನ್ನ ನಿರ್ವಹಿಸಿದ್ರೆ ಅದಕ್ಕೆ ನಾನು ಶ್ಲಾಘನೆ ಮಾಡ್ತೇನೆ. ಜನರು ಪಾಪ ನಮ್ಮನ್ನು ನಂಬಿರ್ಲಿಲ್ಲ, ಆದ್ರೆ ಇವತ್ತು ಅರ್ಥ ಆಗ್ತಾ ಇದೆ ಎಲ್ಲಾ ವಿಚಾರದಲ್ಲಿ. ನೋಡಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಬ್ಬ ಸಚಿವರ ಆದೇಶ ಇಲ್ದೇನೆ ನೂರಾರು ಕೋಟಿ ರೂಪಾಯಿ ಪಕ್ಕದ ತೆಲಂಗಾಣ ರಾಜ್ಯಕ್ಕೆ ಕಳಿಸಿ ಅಲ್ಲಿ ಹಲವಾರು ಅಕೌಂಟ್ಗಳನ್ನು ಓಪನ್ ಮಾಡಿ, ಫೇಕ್ ಅಕೌಂಟ್ಸ್ಗಳನ್ನು ಓಪನ್ ಮಾಡಿ ಆ ಹಣವನ್ನ ಡ್ರಾ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ದುರುಪಯೋಗ ಪಡಿಸಿಕೊಂಡ್ರು. ನನ್ನ ಪ್ರಶ್ನೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಬ್ಬ ಹಣಕಾಸಿನ ಸಚಿವರು ಸಹ ಹೌದು ಮುಖ್ಯಮಂತ್ರಿಗಳು, ಹಣಕಾಸಿನ ಇಲಾಖೆಯ ಅನುಮತಿ ಇಲ್ದೇನೆ ನೂರಾರು ಕೋಟಿ ರೂಪಾಯಿಗಳು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹೊರ ರಾಜ್ಯಕ್ಕೆ ಹೋಗಕ್ ಸಾಧ್ಯನೇ ಇರಲಿಲ್ಲ. ಇದು ಮೊದಲನೇ ವಿಚಾರ. ಪಾರ್ಟಿ ಬೀದಿಗಿಳಿದು ಹೋರಾಟವನ್ನು ಪ್ರಾರಂಭ ಮಾಡಿದೆ. ಖಂಡಿತ ಇದೆ, ವಿರೋಧ ಪಕ್ಷದ ಕರ್ತವ್ಯ ಏನಿದೆ, ತಮ್ದು ಕೂಡ ಕರ್ತವ್ಯ ಇದೆ. ಯಾಕಂತ ತಾವು ಮಾಧ್ಯಮ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದ ನಾಲ್ಕನೇ ಒಂದು ಅಂಗ ಇದು. ಹಾಗಾಗಿ ನಿಮ್ದು ಜವಾಬ್ದಾರಿ ಇದೆ. ನೀವು ಕೂಡ ಅದನ್ನ ಬಹಳ ಯಶಸ್ವಿಯಾಗಿ ಅದನ್ನ ನಿರ್ವಹಿಸಿದ್ರೆ ಅದಕ್ಕೆ ನಾನು ಶ್ಲಾಘನೆ ಮಾಡ್ತೇನೆ. ಜನರು ಪಾಪ ನಮ್ಮನ್ನು ನಂಬಿರ್ಲಿಲ್ಲ, ಆದ್ರೆ ಇವತ್ತು ಅರ್ಥ ಆಗ್ತಾ ಇದೆ ಎಲ್ಲಾ ವಿಚಾರದಲ್ಲಿ. ನೋಡಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಬ್ಬ ಸಚಿವರ ಆದೇಶ ಇಲ್ದೇನೆ ನೂರಾರು ಕೋಟಿ ರೂಪಾಯಿ ಪಕ್ಕದ ತೆಲಂಗಾಣ ರಾಜ್ಯಕ್ಕೆ ಕಳಿಸಿ ಅಲ್ಲಿ ಹಲವಾರು ಅಕೌಂಟ್ಗಳನ್ನು ಓಪನ್ ಮಾಡಿ, ಫೇಕ್ ಅಕೌಂಟ್ಸ್ಗಳನ್ನು ಓಪನ್ ಮಾಡಿ ಆ ಹಣವನ್ನ ಡ್ರಾ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ದುರುಪಯೋಗ ಪಡಿಸಿಕೊಂಡ್ರು. ನನ್ನ ಪ್ರಶ್ನೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಬ್ಬ ಹಣಕಾಸಿನ ಸಚಿವರು ಸಹ ಹೌದು ಮುಖ್ಯಮಂತ್ರಿಗಳು, ಹಣಕಾಸಿನ ಇಲಾಖೆಯ ಅನುಮತಿ ಇಲ್ದೇನೆ ನೂರಾರು ಕೋಟಿ ರೂಪಾಯಿಗಳು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹೊರ ರಾಜ್ಯಕ್ಕೆ ಹೋಗಕ್ ಸಾಧ್ಯನೇ ಇರಲಿಲ್ಲ. ಇದು ಮೊದಲನೇ ವಿಚಾರ. ಪಾರ್ಟಿ ಬೀದಿಗಿಳಿದು ಹೋರಾಟವನ್ನು ಪ್ರಾರಂಭ ಮಾಡಿದೆ. ಖಂಡಿತ ಇದೆ, ವಿರೋಧ ಪಕ್ಷದ ಕರ್ತವ್ಯ ಏನಿದೆ, ತಮ್ದು ಕೂಡ ಕರ್ತವ್ಯ ಇದೆ. ಯಾಕಂತ ತಾವು ಮಾಧ್ಯಮ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದ ನಾಲ್ಕನೇ ಒಂದು ಅಂಗ ಇದು. ಹಾಗಾಗಿ ನಿಮ್ದು ಜವಾಬ್ದಾರಿ ಇದೆ. ನೀವು ಕೂಡ ಅದನ್ನ ಬಹಳ ಯಶಸ್ವಿಯಾಗಿ ಅದನ್ನ ನಿರ್ವಹಿಸಿದ್ರೆ ಅದಕ್ಕೆ ನಾನು ಶ್ಲಾಘನೆ ಮಾಡ್ತೇನೆ. ಜನರು ಪಾಪ ನಮ್ಮನ್ನು ನಂಬಿರ್ಲಿಲ್ಲ, ಆದ್ರೆ ಇವತ್ತು ಅರ್ಥ ಆಗ್ತಾ ಇದೆ ಎಲ್ಲಾ ವಿಚಾರದಲ್ಲಿ. ನೋಡಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಬ್ಬ ಸಚಿವರ ಆದೇಶ.